ಕರ್ನಾಟಕ ರಕ್ಷಣಾ ವೇದಿಕೆಗೆ,
ಇಂಗ್ಲಿಷ್ ನಾಮಫಲಕಗಳ ವಿರುದ್ಧ ಸಮರ ಸಾರಿದ್ದ ಕನ್ನಡಪರ ಹೋರಾಟಗಾರ ಟಿ ಎ ನಾರಾಯಣಗೌಡ ಹಾಗೂ ಕರವೇ ಕಾರ್ಯಕರ್ತರ ಬಂಧನ ಖಂಡಿಸಿ ಮತ್ತು ತಕ್ಷಣ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ವೇದಿಕೆಗೆ, ಅಣ್ಣ ಟಿ ನಾರಾಯಣಗೌಡರಿಗೆ
ಭದ್ರಾವತಿಯ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಜಮಾಯಿಸಿದ ಕರವೇ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಈ ವೇಳೆ ಮಾತನಾಡಿದ ಮಹಿಳಾ ಪದಾಧಿಕಾರಿಗಳು, ಕನ್ನಡ ನಾಡು ನುಡಿಗಾಗಿ ನಾರಾಯಣಗೌಡರು ಹಗಲಿರುಳು ಶ್ರಮಿಸಿದ್ದಾರೆ. ಕನ್ನಡ ಭಾಷೆ ನೆಲ ಜಲಕ್ಕಾಗಿ ಸಾಕಷ್ಟು ಹೋರಾಟ ಮಾಡುತ್ತಿರುವ ನಾರಾಯಣಗೌಡರ ಬಂಧನ ನಾಡಿಗೆ ಮಾಡಿದ ಅಪಚಾರ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕರವೇ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಜ್ಯೋತಿ ಸೋಮಶೇಖರ್ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ. ಹೀಗಿದ್ದರೂ ಬೇರೆ ಭಾಷೆ ನಾಮಫಲಕಗಳೇ ಹೆಚ್ಚು ರಾರಾಜಿಸುತ್ತಿವೆ. ಸರ್ಕಾರ ಹಾಗೂ ಸಂಬಂಧಿಸಿದ ಪ್ರಾಧಿಕಾರಗಳು ಮಾಡಬೇಕಾದ ಕೆಲಸವನ್ನು ಕರವೇ ಮಾಡುತ್ತಿದ್ದು, ಸರ್ಕಾರ ಹೋರಾಟಗಾರರನ್ನು ಬಂಧಿಸುವ ಮೂಲಕ ಕನ್ನಡ ವಿರೋಧಿ ನೀತಿ ಅನುಸರಿಸಿದೆ ಎಂದು ಕಿಡಿಕಾರಿದರು. ಎಲ್ಲಾ ನಾಮಫಲಕಗಳಲ್ಲಿ ಶೇ ಪಾಯಿಂಟ್ ಆರು ಸೊನ್ನೆ ರಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕು, ಈ ದಿನವೇ ರಾಜ್ಯಾಧ್ಯಕ್ಷ, ಕಾರ್ಯಕರ್ತರನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು.
ಮತ್ತು ಅವ್ರ ಜೊತೆ ಇರತಕ್ಕಂಥ ಕಾರ್ಯಕರ್ತರನ್ನು ಕೂಡ ಬಿಡು ಬಿಡುಗಡೆ ಮಾಡಬೇಕು. ಹಾಗೆಯೇ ಇಲ್ಲದಿದ್ದರೆ ಬಿಡುಗಡೆ ಮಾಡಿಲ್ಲ ಅಂತಂದರೆ ನಾವು ಇದೇ ರೀತಿ ನಿರಂತರ ಹೋರಾಟ ಕರ್ನಾಟಕದ ಮೂವತ್ತೊಂದು ಜಿಲ್ಲೆ ಎಷ್ಟು ತಾಲೂಕಿದಾವೆ, ಗ್ರಾಮ ಹೋಬಳಿ ಘಟಕದ ಮೂಲಕ ಮೂಲಕ ಕ್ರಾಂತಿಯುತವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾರಾಯಣಗೌಡರು ನಮ್ಮ ನಾಯಕರು, ನಮ್ಮ ನಾಯಕರನ್ನ ಕರ್ಕೊಂಡೋಗಿ ಕನ್ನಡ ವಿರೋಧಿ ಸರ್ಕಾರ ಅನ್ಯ ಭಾಷೆ ಭಾಷಿಕರಿಗೆ ಬೆಂಬಲ ಕೊಟ್ಬಿಟ್ಟು ಏನು ಮಾಡಿದಾರೋ, ದರೋಡೆ ಮಾಡಿದಾರ, ಕಳ್ಳತನ ಮಾಡಿದಾರ, ಯಾಕೆ ಜೈಲಿಗೆ ಹಾಕಿದಾರೆ ಅವರು? ಕನ್ನಡ ನಾಡಲ್ಲಿ ಕರ್ನಾಟಕದಲ್ಲಿ ಕನ್ನಡ ಬಳಸಿ ಅಂತ ಕೇಳೋದು ತಪ್ಪ? ಕನ್ನಡ ನಾಡಲ್ಲಿ ಇಲ್ವಾ ನಾವು? ಕನ್ನಡ ನಾಮಫಲಕ ಹಾಕಿ ಅಂತ ಹೇಳೋದು ತಪ್ಪ? ಗೂಂಡಾಗಿರಿ ಸರ್ಕಾರ ಮಾಡಿ ಪೊಲೀಸ್ ಮೂಲಕ ನಾರಾಯಣಗೌಡರನ್ನ ಅರೆಸ್ಟ್ ಮಾಡಿ ಬಂಧಿಸಿರ್ತಾರೆ. ಅವರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ನಾವು ಶಿವಮೊಗ್ಗ ಮಹಿಳಾ ಜಿಲ್ಲಾ ಘಟಕದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತೇನಾದ್ರೂ ರಾಜ್ಯಕ್ಕೆ, ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇವತ್ತೇನಾದರೂ ನಮ್ಮ ರಾಜ್ಯಾಧ್ಯಕ್ಷರಂತ ನಾಯಕರನ್ನ, ರಾಜ್ಯಾಧ್ಯಕ್ಷರ ನಾರಾಯಣಗೌಡರನ್ನ ಬಿಡುಗಡೆ ಮಾಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಕ್ರಾಂತಿಯುತ ಹೋರಾಟ ಮಾಡ್ತೀವಿ ನಾವು. ಅವರ ಜೈಲಲ್ಲಿ ಇರ್ಬೋದು ಅಣ್ಣ, ಕಾರ್ಯಕರ್ತರಿಗೆಲ್ಲ ನಮಗೆ ಒಂದು ಹುಮ್ಮಸ್ಸು ತುಂಬಿಸಿದ್ದಾರೆ, ಒಂದು ಹೋರಾಟದ ಬೆಂಬಲ ಕೊಟ್ಟಿದ್ದಾರೆ ನಮಗೆ. ನಾವು ಸಿಮ್ಮಿಣಿಯರಂತೆ ಹೊರಗಡೆ ನುಗ್ಗಿ ಅವ್ರನ್ನ ಯಾರೇ ಇರ್ಬೋದು, ನಮ್ಮ ತಾಲೂಕು ಘಟಕ ಇರ್ಬೋದು, ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಕ್ರಾಂತಿಯುತ ಹೋರಾಟ ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, ನಮ್ಮ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು, ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು ಮತ್ತು ಅರವತ್ತು ಪರ್ಸೆಂಟು ಏನಿದೆ ಕರ್ನಾಟಕ ರಾಜ್ಯದ ಆದೇಶದಂತೆ ಅರವತ್ತು ಪರ್ಸೆಂಟ್ ಅಷ್ಟು ನಾಮಫಲಕ ಎಲ್ಲ ಅಂಗಡಿ ಮುಗ್ಗಟ್ಟುಗಳಲ್ಲಿ ಹಾಕಬೇಕು. ಕೊನೆಯದಾಗಿ ಒಂದು ಬೇಡಿಕೆ ಏನಂದರೆ, ಕನ್ನಡ ಪರ ಹೋರಾಟ ಮೇಲೆ ಇರುವಂತಹ ಎಲ್ಲ ಮೊಕದ್ದಮೆಗಳನ್ನು ರಾಜ್ಯ ಸರ್ಕಾರ ಈ ತಕ್ಷಣನೇ ಹಿಂಪಡಿಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಜಿಲ್ಲಾ ಘಟಕದ ಕಾರ್ಯದರ್ಶಿ ಶಾರದಾ ಕುಮಾರಿ ಮಾತನಾಡಿ, ಕರವೇ ಅಧ್ಯಕ್ಷ ಟಿ. ಎ. ನಾರಾಯಣಗೌಡ ಮತ್ತು ಕಾರ್ಯಕರ್ತರನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಕರವೇ ಕಾರ್ಯಕರ್ತರನ್ನು ಬಂಧಿಸಿರುವ ಡಿವೈಎಸ್ಪಿ ಲಕ್ಷ್ಮೀ ಪ್ರಸಾದ್ ಅವರನ್ನು ಅಮಾನತು ಮಾಡಬೇಕು. ಎಲ್ಲೆಡೆ ಕನ್ನಡ ನಾಮಫಲಕ ಕಡ್ಡಾಯಗೊಳಿಸಬೇಕೆಂದು ಒತ್ತಾಯಿಸಿದರು.
ಭಾಷೆಗಳನ್ನು ಹಾಕೊಳ್ರಿ. ಬದುಕು ಕಟ್ಕೊಳ್ಳೋಕೆ ನಿಮಗೆ ಕನ್ನಡ ನಾಡಬೇಕು, ನೀವು ಜೀವ ಉಳಿಸ್ಕೊಳ್ಳೋಕೆ ನಿಮಗೆ ಕನ್ನಡ ನದಿ ನೀರು ಬೇಕು, ನೀರು ಜಲ ಎಲ್ಲ ನಿಮಗೆ ಕನ್ನಡ ನಾಡಲೇ ಬೇಕು. ಆಸ್ತಿ ಮಾಡೋದು ಕನ್ನಡ ನಾಡಲೇ, ಬರೋದು ಕನ್ನಡ ನಾಡಿಗೆ, ಆದರೆ ಹೆಸರು ಮಾತ್ರ ಹಾಕೊಳ್ಳೋಕೆ ನಿಮಗೆ ಹಿಂಜರಿಕೆ ಯಾತಕ್ಕೆ? ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಕನ್ನಡವನ್ನೇ ನೀವು ಆದಷ್ಟು ಅರವತ್ತು ಪರ್ಸೆಂಟ್ ನೀವು ಕನ್ನಡವನ್ನು ಹಾಕಿದ್ರೆ ನಾಮಫಲಕನ ಮುಂದೊಂದು ದಿನ ನೀವು ಒಳ್ಳೆಯ ಒಂದು ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೆಲೆಗೊಳ್ಬೋದು. ಇಲ್ಲದಿದ್ದರೆ ನಮ್ಮದು ನಿರಂತರವಾದ ಹೋರಾಟ ಇದ್ದೇ ಇರುತ್ತೆ. ದಯವಿಟ್ಟು ಇದು ಒಂದೇ ಒಂದು ಉದ್ದೇಶ, ನಾರಾಯಣಗೌಡರನ್ನ ಬಿಡುಗಡೆ ಇವತ್ತೇ ಆಗಬೇಕು, ಈ ದಿನನೇ ಆಗಬೇಕು. ಇಲ್ಲದಿದ್ದರೆ ನಮ್ಮದು ಘೋರವಾದ ಹೋರಾಟ ನಿರಂತರವಾಗಿಯೂ ನಿಲ್ಲುತ್ತೆ.
ಕರ್ನಾಟಕ ರಕ್ಷಣಾ ವೇದಿಕೆ.
ವೇದಿಕೆ.
ಕನ್ನಡಿಗರಿಗೆ ತಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ಳೋದು ಒಂದೇ, ನಮ್ಮ ನಾ ರಾಜ್ಯಾಧ್ಯಕ್ಷರಾದ ಟಿ ಎನ್ ನಾರಾಯಣಗೌಡರನ್ನ ಈ ದಿನ ಕನ್ನಡ ಪರ ಹೋರಾಟ ಮಾಡೋಕ್ಕೆ ಹೋದಾಗ ಅವರನ್ನ ಬಂಧಿಸಿದ್ದಾರೆ. ಅವರನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಹಾಗಾಗಿ ನಾವು ಈ ದಿನ ಈ ಉಗ್ರ ಹೋರಾಟವನ್ನ ಹಮ್ಮಿಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಅವ್ರನ್ನ ಬಿಡುಗಡೆ ಮಾಡಿಲ್ಲ ಅಂದ್ರೆ ಈ ಕೇಂದ್ರ ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ ಧಿಕ್ಕಾರವನ್ನ ನಾವು ಘೋಷಣೆ ಮಾಡ್ತಾ ಮುಂದಿನ ದಿನಗಳಲ್ಲಿ ಕ್ರಾಂತಿಯುತವಾಗಿ ಇನ್ನೂ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ನನ್ನ
ಶಿವಮೊಗ್ಗ ಜಿಲ್ಲೆಯ ಎಲ್ಲಾ ತಾಲ್ಲೂಕು ಘಟಕಗಳ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮುಂದಿನ.